ಹಾಯ್ ಕೋಮಲ, ನಾನು M D M ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೆ ಮತ್ತು ಸ್ಟಾಕು ಆ್ಯಡ್ ಮಾಡಿದ್ದೀನಿ. ಬೈ ಮಿಸ್ಸಾಗಿ ಐಟಮಲ್ಲಿ ನಾನು ಯಾವುದೋ ಐಟಮ್ ಹಾಕಕ್ಕೆ ಹೋಗಿ ಯಾವುದೋ ಐಟಮ್ ಹಾಕ್ಬಿಟ್ಟಿದ್ದೀನಿ. ಹೇಗೆ ಚೇಂಜ್ ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ, ನಿಂಗೆ ಏನಾದರೂ ಗೊತ್ತಾ?
ಅಷ್ಟೇನಾ ಯಶು, ಬಾ ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ. ಸ್ಟಾಕ್ ಅಂತ ಒಂದು ಆಪ್ಷನ್ ಇರುತ್ತೆ M D M calculator left ಸೈಡಲ್ಲಿ. ಆ ಆಪ್ಷನ್ ಮೇಲೆ ನೀನು ಕ್ಲಿಕ್ ಮಾಡು. ಅಲ್ಲಿ ಟ್ರಾನ್ಸಾಕ್ಷನ್ ಅಂತ ಒಂದು ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಅದಾದಮೇಲೆ ನೀನು ಯಾವ ಐಟಮ್ ಎಡಿಟ್ ಮಾಡಬೇಕು ಅಂದ್ಕೊಂಡಿದ್ದೆ?
ನಾನು ಜೂನ್ ಟ್ವೆಂಟಿ ಫಿಫ್ತು ನಮಗೆ ರಾಗಿ ಮಾಲ್ಟ್ ಬಂದಿತ್ತು, ಬೈ ಮಿಸ್ಸಾಗಿ ಮಿಲ್ಕ್ ಪೌಡರ್ ಅಂತ ಕೊಟ್ಟಿದ್ದೆ ನಾನು.
ಆವಾಗ ಯಶು ನೀನು ಆ್ಯಕ್ಷನ್ ಅಂತ ಒಂದು ಬಟನ್ ಇದೆಯಲ್ಲ, ಅದು ಕೆಳಗಡೆ ನಿನಗೆ ಗ್ರೀನ್ ಕಲರ್ ಪೆನ್ಸಿಲ್ ಮಾರ್ಕಲ್ಲಿ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಅದಾದಮೇಲೆ ನೀನು ಕ್ಯಾಟಗರಿ ವೈಸಲ್ಲಿ ಮಿಲ್ಕ್ ತೊಗೊಂಡು ಮತ್ತು ಐಟಮಲ್ಲಿ ಅಲ್ವಾ ನೀನು ಚೇಂಜ್ ಮಾಡೋಕ್ಕೆ ಹೇಳಿದ್ದು, ಸೊ ರಾಗಿ ಮಾಲ್ಟ್ ಸೆಲೆಕ್ಟ್ ಮಾಡ್ಕೊಂಡು ಅಪ್ಡೇಟ್ ಕೊಟ್ಟರೆ ಐಟಮ್ ಸ್ಟಾಕ್ ಅಪ್ಡೇಟೆಡ್ ಅಂತ ಬಂದಿರುತ್ತೆ. ಸೊ ಓಕೆ ಕೊಡು. ಈಗ ನೋಡು, ಐಟಮ್ ನಿನಗೆ ಅಪ್ಡೇಟ್ ಆಗಿರುತ್ತೆ ರಾಗಿ ಮಾಲ್ಟ್ ಅಂತ.
ಓ, ಇಷ್ಟೇನಾ? Thank you.